ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊತಾ ಇದ್ದೀನಿ. ಇವತ್ತೇನು ರೆಸಿಪಿ ಮಾಡ್ತಾ ಇದ್ದೀನಿ ಅಂದರೆ, ಇವತ್ತು ಬಂದು ಮೆಂತ್ಯ ಸೊಪ್ಪಲ್ಲಿ ವಡೆ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು, ಏನೇನು ಬೇಕು ಅಂತ ತೋರಿಸ್ತೀನಿ. ಮೊದಲಿಗೆ ಒಂದು ಅರ್ಧ ಕಪ್ನಷ್ಟು ಇಲ್ಲ ಒಂದು ಬೌಲಷ್ಟು ಅವಲಕ್ಕಿ ತೊಗೊಬೇಕು. ಇದನ್ನು ಅವಲಕ್ಕಿ ಬೇಕು. ಆಮೇಲೆ ಕರಿಬೇವು ಸ್ವಲ್ಪ, ಕೊತ್ತಂಬರಿ ಕೊತ್ತಂಬರಿ ಸ್ವಲ್ಪ, ಈರುಳ್ಳಿ ಒಂದು ದೊಡ್ಡ ಗೆಡ್ಡೆ. ಆಮೇಲೆ ಇದಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟ್ಸು ಮೆಂತ್ಯ ಸೊಪ್ಪು. ಮೆಂತ್ಯ ಸೊಪ್ಪನ್ನ ಸಣ್ಣಕ್ಕೆ ಕೊಚ್ಕೊಂಡಿದ್ದೀನಿ ನಾನು. ಆಮೇಲೆ ಬಿಳಿ ಎಳ್ಳು, ಬಿಳಿ ಎಳ್ಳು ಒಂದು ಸ್ಪೂನು, ಕಡಲೆ ಹಿಟ್ಟು ಒಂದು ಅರ್ಧ ಬೌಲ್ನಷ್ಟು ಕಡಲೆ ಹಿಟ್ಟು. ಇದನ್ನ ಮಿಕ್ಸಿ ಮಾಡ್ಕೊಬೋದು, ಇಲ್ಲಾಂದ್ರೆ ಕುಟ್ಟಾಣಿ ಇದ್ರೆ ಕುಟ್ಕೊಬೋದು. ಇದು ಮಸಾಲೆ: ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಜೀರಿಗೆ, ಸೋಂಪು, ಆಮೇಲೆ ಧನಿಯಾ ಕಾಳು. ಇವಿಷ್ಟನ್ನ ನಾವು ಮಿಕ್ಸಿ ಮಾಡ್ಕೊತೀನಿ ನಾನು. ನನ್ನ ಹತ್ರ ಕುಟ್ಟಾಣಿ ಇಲ್ಲ, ಹಾಗಾಗಿ ನಾನು ಮಿಕ್ಸಿ ಮಾಡಿ ಹಾಕ್ಕೊತೀನಿ. ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಫ್ರೆಂಡ್ಸ್. ಇವಾಗ ಮಿಕ್ಸಿಗೆ ಈಗ ಮಿಕ್ಸಿ ಮಾಡ್ಕೊಳ್ಳೋದಕ್ಕೆ ಈ ಮೆಣಸಿನ್ಕಾಯಿ, ಇದು ಏನು ನಾನು ತೋರಿಸಿದ್ನು ಇವೆಲ್ಲ ಈಗ ನಾನು ಹಾಕೊತೀನಿ. ಶುಂಠಿ, ಬೆಳ್ಳುಳ್ಳಿ, ಜೀರಿಗೆ ಮತ್ತು ಸೋಂಪು, ಧನಿಯಾ ಕಾಳು, ಹಸಿಮೆಣಸಿನ್ಕಾಯಿ, ಇವಿಷ್ಟನ್ನು ನೀರು ಹಾಕದೆ ನಾನು ಹಂಗೆ ತರ್ತರಿಯಾಗಿ ರುಬ್ಕೊಂಬರ್ತೀನಿ. ಈಗ ಇದನ್ನ ನಾನು ಮಿಕ್ಸಿ ಮಾಡ್ಕೊಂಬರ್ತೀನಿ. ಈಗ ನೋಡಿ ಫ್ರೆಂಡ್ಸ್, ಈ ಥರ ತರ್ತರಿಯಾಗಿ ರುಬ್ಕೊಂಡಿದ್ದೀನಿ. ಈಗ ಅವಲಕ್ಕಿನ ನೆನೆಸ್ಕೊಂಡು ತಗೊಳ್ಳೋಣ. ಯಾಕಂದರೆ ಅವಲಕ್ಕಿಯಲ್ಲಿ ಸ್ವಲ್ಪ ಕಸ ಎಲ್ಲ ಇರುತ್ತಲ್ವಾ, ಹಿಂಡಿ ಸ್ವಲ್ಪ ಮೆತ್ತಗೆ ತಗೊಬೇಕು. ಒಂದೆರಡು ಸಲ ಚೆನ್ನಾಗಿ ಹಿಂಡಿ ತಗೊಳಕ್ ಬರುತ್ತೆ. ಈಗ ಬೌಲಿಗೆ ಮೊದಲಿಗೆ ನಾನು ಮೆಂತ್ಯ ಸೊಪ್ಪನ್ನ ಹಾಕ್ಕೊತಾ ಇದ್ದೀನಿ. ಇದು ಕಲ್ಸ್ಕೊಳ್ಳೋದು, ಹಿಟ್ಟು ರೆಡಿ ಮಾಡ್ಕೊಳ್ಳೋದಕ್ಕೋಸ್ಕರ. ಆಮೇಲೆ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕರಿಬೇವು, ಆಮೇಲೆ ನೆನೆಸಿಟ್ಕೊಂಡಿದ್ದಂಥ ಅವಲಕ್ಕಿ ಅದೊಂದು ಎರಡು ಇಡಿಯಷ್ಟು ಹಾಕ್ಕೊತೀನಿ. ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಹಾಕ್ಕೊತೀನಿ. ಈಗ ಇಷ್ಟು ಹಾಕಿ ಆಮೇಲೆ ಈ ಪೇಸ್ಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಈ ಪೇಸ್ಟ್ನ ಹಾಕೊಳ್ಳೋದು.
ಆಮೇಲೆ ಬಿಳಿ ಎಳ್ಳು ತೊಗೊಂಡಿದ್ದೀವಲ್ಲ, ಬಿಳಿ ಎಳ್ಳನ್ನು ಹಾಕ್ತಾಯಿದ್ದೀನಿ. ಈಗ ಕಡಲೆ ಹಿಟ್ಟು ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತೀನಿ. ಇಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ, ಸಾಕು. ನೋಡಿ ಹಾಕ್ಕೊಳಕ್ಕೆ ಬರುತ್ತೆ ಸ್ವಲ್ಪ. ಈಗ ಇದನ್ನ ನೀರು ಹಾಕ್ದಂಗೆ ಹೀಗೆ ಗಟ್ಟಿ ಕಲ್ಸ್ಕೊಬೇಕು, ಚೆನ್ನಾಗಿ ಹಿಂಡ್ಕೊಬೇಕು ಇದ್ರಲ್ಲೇ. ಈ ಥರ ಗಟ್ಟಿಗೆ ಚೆನ್ನಾಗಿ ನಾದ್ಕೊಳ್ರಿ. ಕಡಲೆ ಹಿಟ್ಟು ಬೇಕು ಅಂದರೆ ಇನ್ನೂ ಸ್ವಲ್ಪ ಹಾಕ್ಕೊಬೋದು. ನಾನು ತಗೊಂಡಿದ್ದಷ್ಟು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಈ ಥರ ನಾದ್ಕೊಂಡು ಒಂದು ಐದು ನಿಮಿಷ ನೆನೆಯಕ್ಕೆ ಬಿಡೋಣ. ನೋಡಿ, ಈ ರೀತಿ ಎಲ್ಲ ಒಂದಕ್ಕೊಂದು ಹೊಂದ್ಕೊಂಡು ಈ ಥರ ಉಂಡೆ ಮಾಡಿ ಇಟ್ಕೊಂಡು ಒಂದು ಐದು ನಿಮಿಷ ನೆನೆಯಕ್ಕಿಡೋಣ. ಈಗ ಎಣ್ಣೆ ಕಾಯೋದಕ್ಕೆ ಇಡ್ತಿದ್ದೀನಿ. ನೋಡ್ಕೊಂಡು ಹಾಕೊಳ್ರಿ ಎಣ್ಣೆ, ಯಾಕಂದರೆ ವಡೆ ಕರಿಯೋದಕ್ಕೆ ಎಣ್ಣೆ ಬೇಕಾಗುತ್ತೆ, ಹಾಗಾಗಿ ಎಣ್ಣೆ ಸ್ವಲ್ಪ ಹಾಕ್ಕೊಳ್ರಿ. ಯಾಕಂದರೆ ಕರ್ದಂಥ ಎಣ್ಣೆ ರಿಟರ್ನ್ ರಿಟರ್ನ್ ಕರೆದ್ರೆ ಹೆಲ್ತಿಗೆ ಒಳ್ಳೇದಲ್ಲ, ಅದಕ್ಕೋಸ್ಕರ ನಾನು ಚಿಕ್ಕ ಬಾಂಡೆಲಿ ಹಾಕ್ಕೊಂಡು ಎಷ್ಟು ಬೇಕೋ ಅಷ್ಟು ಹಾಕಿ ಕರ್ಕೊತೀನಿ. ಈಗ ಅದು ಎಣ್ಣೆ ಕಾಯೋಷ್ಟೊತ್ತಿಗೆ ಉಂಡೆ ಮಾಡ್ಕೊತೀನಿ ನಾನು. ಆಮೇಲೆ ಎಣ್ಣೆ ಕಾದಿದ ಕೂಡಲೇ ಈಸಿಯಾಗಿ ಹಂಗೆ ತಟ್ಟಿ ತಟ್ಟಿ ಹಾಕ್ಬೋದು, ಅದಕ್ಕೋಸ್ಕರ. ನೋಡಿ, ಇಷ್ಟಿಷ್ಟು ದಪ್ಪ ತೊಗೊತಾ ಇದ್ದೀನಿ ನಾನು ಉಂಡೆ.
ಉಂಡೆ ಮಾಡಿ ರೆಡಿ ಇಟ್ಕೊಂಡ್ಬಿಟ್ರೆ ನಾವು ಹಾಗೆ ತಟ್ಟೆ ಹಾಕ್ಬೋದು. ಈ ರೀತಿ ನಾನು ಎಲ್ಲ ಉಂಡೆನೂ ಮಾಡಿ ರೆಡಿ ಮಾಡ್ಕೊತೀನಿ. ಈಗ ಎಣ್ಣೆ ಕಾದಿದೆ ಫ್ರೆಂಡ್ಸ್. ಇಲ್ಲಿ ನೋಡಿ, ಎಲ್ಲ ಉಂಡೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ಮಾಡಿ ಉಂಡೆ ಮಾಡಿ ಇಟ್ಕೊಂಡ್ರೆ ಈಸಿಯಾಗಿ ಎಣ್ಣೆ ಕಾದಿದ ಕೂಡಲೇ ಈಸಿಯಾಗಿ ಬೇಗ ತಟ್ಟಿ ಹಾಕ್ಬೋದು. ಹೀಗೆ ತಟ್ಟಿ ನಿಧಾನಕ್ಕೆ ಬಿಡಿ. ಫಾಸ್ಟ್ ಫಾಸ್ಟ್ ಎಷ್ಟಾಗುತ್ತೋ ಅಷ್ಟು ಬಿಡಿ, ಆಮೇಲೆ ನೋಡ್ಕೊಂಡು ಉಳ್ಕಿದ್ ಹಾಕಕ್ ಬರುತ್ತೆ, ಜಾಗ ಹೇಗಿದೆ ಅನ್ನೋದ್ರ ಮೇಲೆ. ಈಗ ನನಗೆ ಇಷ್ಟೇ ಇದ್ರಲ್ಲಿ ಇಡ್ಸೋದು, ಹಾಗಾಗಿ ಇಷ್ಟಕ್ಕೆ ನಿಲ್ಸಿದ್ದೀನಿ. ಸ್ವಲ್ಪ ಸ್ಲೋ ಫ್ಲೇಮಲ್ಲಿ ಸ್ವಲ್ಪ ಹೊತ್ತು ಇದಾಗ್ಲಿ, ಆಮೇಲೆ ಉರಿ ಕೊಡೋಣ. ಅದಕ್ಕೋಸ್ಕರ ಬೇಗ ಕೈಯಾಡೋದು ಬೇಡ, ಸ್ವಲ್ಪ ನಿಧಾನಕ್ಕೆ ಬೇಯಲಿ. ಏನ್ ಬಿಟ್ಕೊಳ್ಳಲ್ಲ, ಆದ್ರೂ ಫಸ್ಟಿಗೆ ಹಾಕಿದ್ದನ್ನು ಮಾತ್ರ ತಿರುಗಿಸ್ಕೊಳ್ಳೋಣ. ತುಂಬಾ ರುಚಿಯಾಗಿರುತ್ತೆ. ಸೊಪ್ಪು ತರಕಾರಿ ಎಲ್ಲ ಥರದ್ದು ಹಾಕಿ ವಡೆ ಮಾಡ್ಬೋದು. ಟೀ ಜೊತೆಗೆ, ಮಕ್ಕಳಿಗೆ ಲಂಚ್ ಬಾಕ್ಸ್ ಜೊತೆಗೆ ಟಿಫನ್ನಾಗೂ ಕೊಟ್ಟು ಕಳಿಸ್ಬೋದು. ಈ ಥರ ಎಲ್ಲ ವೆರೈಟಿಯಾಗಿ. ಸ್ವಲ್ಪ ಬೇಯಲಿ. ಈಗ ಇದಾಗಿದೆ ಫ್ರೆಂಡ್ಸ್, ತೆಗಿತಿದ್ದೀನಿ ನೋಡಿ. ಈ ಥರ ಬಣ್ಣ ಬಂದರೆ ಸಾಕು, ತುಂಬ ಹೊತ್ತು ಬಿಡೋದು ಬೇಡ. ನೋಡಿ, ಈ ರೀತಿ ಬಂದರೆ ಸಾಕು. ನಾನು ಇನ್ನೊಂದು ಬ್ಯಾಚ್ ಬಿಟ್ಕೊತೀನಿ.
ಒಂಚೂರು ಬಿಟ್ಕೊತಾ ಇಲ್ಲ ನೋಡಿ, ಕ್ಲೀನಾಗಿ ಕೋಟಿಂಗ್ ಆಗಿದೆ. ಈಗ ಅಷ್ಟು ಆಯಿತು ಫ್ರೆಂಡ್ಸ್, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಹೊರಗಡೆ ಎಲ್ಲ ಕ್ರಿಸ್ಪಿಯಾಗಿ ಒಳಗಡೆ ಸಾಫ್ಟ್ ಆಗಿದೆ, ತುಂಬ ರುಚಿಯಾಗಿದೆ. ಈಗ ನಾನು ಇದನ್ನ ಪ್ಲೇಟಿಂಗ್ ಮಾಡ್ತೀನಿ ನೋಡಿ. ನೋಡಿ ಫ್ರೆಂಡ್ಸ್, ಮೆಂತ್ಯ ಸೊಪ್ಪಿನ ವಡೆ ಸೂಪರಾಗಿ ಬಂದಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಆಗಿ, ಬೇಗ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಬಾಯ್.